ಅಕ್ಕಾರ, ಆಗಳಿಂದ ಕೇಳ್ಬೇಕನ್ನಕತ್ತೇನ್ರಿ. ನೀವು ನಾವ್ ಒಂದ್ ಬಂದಾಗಿಂದ್ರ ಯಾ ಸೀರೆ ತೋರ್ಸಿದ್ರು ಅದನ್ನ ಹೇಳಾತಿರಿ ಅಕ್ಕಾರ, ಕಲ್ಲವ್ ರೊಕ್ಕ ಇಸ್ಕೊಂಡಾಳು, ಕಲ್ಲವ್ ರೊಕ್ಕ ಇಸ್ಕೊಂಡಾಳು ಅಂತ ಹೇಳಿ. ಯಾರ್ರಿ ಅವ್ರು ಕಲ್ಲವಾರು? ಯಾರ್ರಿ ಅವ್ರು? ಎಷ್ಟು ರೂಪಾಯಿ ಇಸ್ಕೊಂಡಾರಿ ನಿಮ್ ಕಡೆ? ಒಂದ್ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡಾರೇನ್ರಿ? ಪಾಪ, ಕೊಡ್ಬೇಕಿಲ್ರಿ ನಿಮ್ ರೊಕ್ಕನ. ನೀವು ಆ ರೊಕ್ಕ ಅವ್ರು ಹೊಳ್ ಕೊಟ್ಟಿದ್ರ ಅಷ್ಟು ಸೀರೆ ತಗೋತಿದ್ರಿ ನನ್ನ ಕಡೆ. ಯಾರ್ರಿ ಅವ್ರು? ಯಾವಾಗ ಇಸ್ಕೊಂಡಾರ್ರಿ? ಆ ಕೊಟ್ಟಿಲ್ಲನ್ರಿ ಅವ್ರ ರೊಕ್ಕ ನಿಮಗ?
ಹ್ಞೂ, ನಾ ನಾನೇ ಯಪ್ಪ, ನಾನ ಆ ಕಲ್ಲವ್ವ. ಈಕಿ ಅಂತೇಕ ನೂರು ರೂಪಾಯಿ ಇಸ್ಕೊಂಡಾಕಿ ನಾನೇ ಆಕಿ ಕಲ್ಲವ್ವ. ಇಸ್ಕೊಂಡಿದ್ದು ಒಂದ ನೂರು ರೂಪಾಯಿ, ಆ ಅನ್ನಿಸ್ಕೊಂಡಿದ್ದು ಒಂದು ಸಾವಿರ ಸತ ಅಂದಿದ್ದಾಳ ನೋಡಿಕಿ. ಕಲ್ಲವ್ ನೂರು ರೂಪಾಯಿ ಇಸ್ಕೊಂಡಾಳು ಇನ್ನ ಕೊಟ್ಟಿಲ್ಲ, ಕಲ್ಲವ್ ನೂರು ರೂಪಾಯಿ ಇಸ್ಕೊಂಡಾಳು ಇನ್ನ ಕೊಟ್ಟಿಲ್ಲ ಅಂತ ಹೇಳಿ. ಏನ ಏನ ಜಯಕ್ಕ ನೀ ಮಾತಾಡಕತ್ತಿದ್ದು? ಹೋಗ್ಲಿ ಬಿಡು ಹೋಗ್ಲಿ ಬಿಡು, ಏನೋ ಒಮ್ಮೆ ಅಂದಾಳ ಒಮ್ಮೆ ಅಂದಾಳ ಅಂತೇಳಿ ನಾನು ಸುಮ್ಮನೆ ಹಾಗೆ ನೋಡೇ ನೋಡಾಕತ್ತ ನೋಡೇ ನೋಡಾಕತ್ತನಿ. ಹಂಗ ಯಾ ಸೀರೆ ತಗೋತಿ, ಅದ್ರ ರೇಟ್ ಕೇಳ್ತಿ, ಕಲ್ಲವ್ ನೂರು ರೂಪಾಯಿ ಇಸ್ಕೊಂಡಾಳು ಕೊಟ್ಟಿದ್ರ ತಗೋತಿದ್ನಿ ಅಂತಿ, ಸೈಡಿಗೆ ಇಡ್ತಿ, ಮತ್ತೊಂದು ತಗೋತಿ ಮತ್ತು ಅದ್ನ ಅಂತಿ. ಅಲ್ಲ, ನನಗೆ ಕೊಟ್ಟಿದ್ದು ಒಂದ ನೂರು ರೂಪಾಯಿ, ನೀನು ನೀ ನೋಡಿರೇನು ಹತ್ತು ಸಾವಿರ ಕೊಟ್ಟಿ ಇಪ್ಪತ್ತು ಸಾವಿರ ಕೊಟ್ಟಿ ಅನ್ನರಂಗ ಮಾತಾಡ್ತೀಯಲೇವ. ಕೇಳಿ ಕೇಳಿ ಸಾಕಾತ್ ನಂದು. ಆ ಮೊನ್ನಿನೂ ಹಂಗ ಮಾಡಿದಿ. ಮೊನ್ನೆ ಒಂದು ಬಕೆಟ್ ಮುಟ್ತೀಯ, ಹಾ ತಗೋಬೇಕಂದ್ರ ರೊಕ್ಕಿಲ್ಲ, ಕಲ್ಲವ್ ನೂರು ರೂಪಾಯಿ ಇಸ್ಕೊಂಡಾಳು ಇನ್ನ ಕೊಟ್ಟಿಲ್ಲಂತಿ. ಹಾ ಒಂದು ಕೊಡ ಮುಟ್ತಿ ಮತ್ತು ಅದ ಕಲ್ಲವ್ ನೂರು ರೂಪಾಯಿ ಇಸ್ಕೊಂಡಾಳು ಇನ್ನ ಕೊಟ್ಟಿಲ್ಲಂತಿ. ಒಂದು ಬುಟ್ಟಿ ನೋಡ್ತಿ, ಹಾ ಅದಕ್ಕೆ ಬುಟ್ಟಿಗೆ ಆರ್ನೂರು ರೂಪಾಯಿ ಹೇಳಿದ್ರ, ಹಾ ಆರ್ನೂರು ರೂಪಾಯಲ್ಲಿ ಒಂದ್ ನೂರು ರೂಪಾಯಲ್ಲಿ ನಾ ಒಂದ್ ನೂರು ರೂಪಾಯಿ ಕೊಟ್ಟಿದ್ರ ತಗೋತಿದ್ಲಂತಿಕಿ. ಹಾ ಆ ಬಿಡು, ಕಡಿ ಕಾಪಿ ಕಾನಿ ಜಗ್ ಅರವತ್ತು ರೂಪಾಯಿ ಇದ್ದದ. ಹಾ ಅದಕ್ಕೆ ಸತೇನು ಕಲ್ಲವನ್ ಕಡೆ ಕಲ್ಲವ್ ನೂರು ರೂಪಾಯಿ ಇಸ್ಕೊಂಡಿದ್ಲು ಇನ್ನ ಕೊಟ್ಟಿಲ್ಲ, ಕೊಟ್ಟಿದ್ರ ತಗೋತಿದ್ನಿ. ಹಾ ಅವತ್ತು ಆ ಬಕೆಟು ಚರಿಗೆ ಮಾರವನ್ ಮುಂದು ನನ್ನ ಮರ್ಯಾದೆ ತೆಗದೆ. ಅವತ್ತೇನೋ ಹೋಗ್ಲಿ ಬಿಡು, ಈಕಿ ನೂರು ರೂಪಾಯಿ ಕೊಡ್ಬೇಕು ನಾ ಅಂತೇಳಿ ಸುಮ್ಮನೆ ಆದ್ನಿ. ಹಾ ಇಲ್ಲಿ ಬಂದು ಇವತ್ತ ಎರಡೂವರೆ ಸಾವಿರ ರೂಪಾಯಿ ಸೀರೆ ಕೈಯಾಗ ಹಿಡ್ಕೊಂಡು ನೂರು ರೂಪಾಯಿಕ ಕಲ್ಲ ನೂರು ರೂಪಾಯಿ ಇಸ್ಕೊಂಡಾಳ, ಕೊಟ್ಟಿದ್ರು ತಗೋತೇನಂತಿ. ನೂರು ರೂಪಾಯಲ್ಲಿ ಎರಡೂವರೆ ಸಾವಿರ ರೂಪಾಯಿ ಎಲ್ಲಿ ಜಯಕ್ಕ? ಹಾ ಏನ್ ಮಾತಾಡಕತ್ತಿ ನೀನು? ಹೌದು ಕರೆ, ನಿನ್ನ ಕಡೆ ನೂರು ರೂಪಾಯಿ ಇಸ್ಕೊಂಡನೇವ ನಾ ತಾಯಿ. ಹಾ ಅದನ್ನ ಇಷ್ಟು ಮಂದಿ ಮುಂದೆ ಹೇಳಿ ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದಿಲ್ಲೇವ. ಊರವ್ರ ಮುಂದೆ ಎಲ್ಲ ಡಂಗ್ರ ಹೊಡೆದಿ, ಊರಣ್ಣರ ಮುಂದೆ ಹೋಗ್ಲಿ ಬಿಡು. ಹಾ ಎಲ್ಲಾರು ಓನೇನಾರ ಎಲ್ಲಾರು ಇಸ್ಕೊಳ್ಳೋದು ತಗೊಳ್ಳೋದಿದ್ದ ಇರ್ತತಿ. ಅದು ಬಿಟ್ಟು ಬಕೆಟ್ ಮಾರನ್ ಮುಂದೆ, ಹಾ ಸೀರೆ ಮಾರನ್ ಮುಂದೆ, ಚರ್ಗಿ ಮಾರನ್ ಮುಂದೆ, ಎಲ್ಲಾರ ಮುಂದೆ ನನ್ನ ಮರ್ಯಾದೆ ತೆಗಿಯಾಕತ್ತಿಯಲ್ಲ ಜಯಕ್ಕ ನೀನ. ಹ್ಮ್ ಇಲ್ಲ ಕಲವ, ನನಗ ಬಾಯಿಗೆ ಬಂತು ಅದು ಕನ್ಯಾನು. ನಾ ಏನ್ ಬೇಕಂತ ಅಂದಿಲ್ವಾ ನಿನಗ? ನಾ ಏನ್ ಅಂದಿಲ್ವಾ? ಏನ್ ಆತು ಬಿಡು, ಈಗ ಹೋಗ್ಲಿ ಬಿಡು. ಅದಕ್ಕೆ ಅಷ್ಟ್ಯಾಕ್ ಸಿಟ್ಟು ಮಾಡ್ಕೋತಿ? ಹಾ ಅಷ್ಟ್ಯಾಕ್ ಸಿಟ್ಟಿಲೆ ಮಾತಾಡಕತ್ತಿ? ಏನ್ ಅಂದಿಲ್ವಾ ನಾ ನಿನ್ನ? ಹಾ ನಿನಗೇನಾರ ಅಂದನೆ ನಾನು ಈಗ ಕೊಡು ಆಗ ಕೊಡು ಅಂತೇಳಿ ನಿನ್ ಕಡೆ ಇದ್ದಾಗ ಕೊಡ್ತಾನಂದ್ಯಾ? ಹ್ಞೂ ಆತ ಬಿಡುವ, ನಿನ್ ಕಡೆ ಇದ್ದಾಗ ಕೊಡು ಅಂತೇಳಿ ಸುಮ್ಮನೆ ಆಗೇನ್ ನಾನು. ನಾ ಏನ್ ಅಂದಿಲ್ವಾ ನಿನಗ? ಆ ಇಷ್ಟೆಲ್ಲ ಅಂದ್ ಇನ್ನ ಏನ್ ಅಂದಿಲ್ಲ ಏನ್ ಅಂದಿಲ್ಲ ಅಂತೀಯಲ್ಲ, ನಿನ್ನ ಪ್ರಕಾರ ಅನ್ನೋದಂದ್ರ ಇನ್ನ ಏನ್ ಅಜಯಕ್ಕ? ಇನ್ನ ಯಾರ್ಯಾರ ಮುಂದ ನನ್ನ ಮರ್ಯಾದೆ ತೆಗಿಬೇಕಂತ ಮಾಡಿ? ನೀನ್ ನೂರು ರೂಪಾಯಿ ತಗೊಂಡ ಎಲ್ಲಾರ ಓಡೋಗೇನ ಅಜಯಕ್ಕ? ಆ ಊರಾಗ ಅದನಿಲ್ಲ, ಊರ್ ಬಿಟ್ಟದು ಹೋಗೇನ. ನೀನ್ ನೂರು ರೂಪಾಯಿ ತಗೊಂಡು ಕೊಡ್ತೇನಂದ ನೀವ ಹಂಗೆ ಯಾಕೆ ಮಾಡಕತ್ತಿ? ಅಲ್ಲ, ನೀನು ಆ ನೂರು ರೂಪಾಯಿ ನನಗೆ ಕೊಟ್ಟಿಂದ ನಮ್ಮ ಮನ್ಯಾಗ ಒಮ್ಮೆ ಬಂದು ಶೀಕರ್ಣಿ ಕುಡ್ದೆ, ಆ ಒಮ್ಮೆ ಬಂದು ಗುಲಾಬ್ ಜಾಮೂನ್ ತಿಂದೆ. ನಾ ಏನಾರ ಅಂದೆನ ನಿನಗ? ಆ ಅಂದೆನ್ಯಾ ನಿನಗ? ನಮ್ಮ ಮನ್ಯಾಗ ಶೀಕರ್ಣಿ ಕುಡ್ದ್ಲು ಗುಲಾಬ್ ಜಾಮೂನ್ ಕುಡ್ದ್ಲಂತ ಯಾರ್ದಾರ ಒಬ್ಬರ ಮುಂದೆ ಹೇಳೇನ ನಾನು? ಆ ಹೇಳೇನ ನಾನು? ನೀ ನೋಡಿದ್ರ ನೂರು ರೂಪಾಯಿಕ ಆ ನೂರು ಮಂದಿ ಮುಂದೆ ಹೇಳ್ಕೊಂತ ಬರಾಕತ್ತೀವ. ಎಲ್ಲಾರ ಮುಂದೆ ಆ ಏನಾರ ಒಂದ್ ತಗಾಕ್ ಬಂದಿ ಅಂದ್ರೆ ಸಾಕ, ಕಲ್ಲ ನೂರು ರೂಪಾಯಿ ಇಸ್ಕೊಂಡಾಳು, ಕೊಟ್ಟಿದ್ರ ತಗೋತಿದ್ನಿ, ಇರ್ವಾಲ್ದ್ ಬಿಡು, ಇನ್ನೊಮ್ಮೆ ತಗೋತೇನಂತಿ. ಆ ಯಾವಾಗ ಪ್ರತಿ ಸರಿನೂ ಹಂಗ ಮಾಡಕತ್ತಿ. ನಿನ್ನ ಕಾಲರ ಬೀಳ್ನ ಜಯಕ್ಕ, ಕೊಡ್ತಾನೆ ನಿನ್ ನೂರು ರೂಪಾಯಿ ಕೊಡ್ತಾನಿ. ನಿನ್ ನೂರು ರೂಪಾಯಿ ತಗೊಂಡ ಎಲ್ಲಿ ಹೋಗುದಿಲ್ಲ ಜಯಕ್ಕ, ಇದ ಊರಾಗ ಇರ್ತಾನಿ, ನೀರು ಊರಾಗ ಇರ್ತಾನಿ, ನಿನ್ನ ಕಣ್ಣು ಮುಂದೆ ಇರ್ತಾನಿ, ಕೊಟ್ಟ ಕೊಡ್ತಾನಿ. ಇವಾಗ ಕೊಡ್ಬೇಕಂತ ಪ್ರತಿ ಸರಿ ಹೊಂದಿಸಿರ್ತಾನಿ. ಏನಾರ ಒಂದ್ ಹನಗ್ಲು ಬಂದು ಆ ಬಳಸ್ಬಿಡ್ತಾನ ಅದನ್ನ. ನಿನಗೆ ಕೊಡ್ಬೇಕಂತ ಇಟ್ಕೊಂಡಿರ್ತಾನಿ, ಹಂಗಾಗ್ಬಿಡ್ತತಿ. ಕೊಡ್ತಾನಿ ಅವ್ವ, ಕೊಟ್ಟ ಕೊಡ್ತಾನಿ, ಅನ್ನಕ್ಕ ಬಿಡ ಜಯಕ್ಕ. ಇನ್ನೊಮ್ಮೆ ಯಾರ್ದ್ರ ಮುಂದೆ ಅಂದಿ ಮತ್ತೆ ನೋಡಿನ. ಹ್ಞೂ ಆತ್ ಬಿಡಕಲ್ಲವ, ಇಲ್ಲಿ ತಗೋ ಅನ್ನೋದಿಲ್ಲ, ಅಷ್ಟೇ ಯಾಕೆ ಸಿಟ್ಟು ಮಾಡ್ಕೋತಿ ಬಿಡವ, ಅನ್ನೋದಿಲ್ಲ ತಗೋ.
ಅಷ್ಟ್ ಮಾಡಿ ಪುಣ್ಯ ಕಟ್ಕೋರಯ್ಯವ್ವ, ಕೊಡ್ತಾನೆವ ನಿನ್ ನೂರು ರೂಪಾಯಿ ನಿಮ್ಮ ಮನಿಗೆ ಬಂದು ನಿನ್ನ ಕೈಯಾಗ ಕೊಡ್ತಾನಂತ. ಒಂದೀಟ್ ಆ ಕೊಡು ಮಟ ಯಾರ್ದು ಮುಂದೆ ಅನ್ನಕೋಬೇಡ ಜಯಕ್ಕ. ಹ್ಞೂ ಹ್ಞೂ ಆತ್ ತಗೋ ಆತ್ ತಗೋ, ನೀ ಸಿಟ್ಟು ಮಾಡ್ಕೋಬೇಡಕಲ್ಲವ. ಹ್ಞೂ ನೀ ಕೊಟ್ಟಾಗ ಇಸ್ಕೊತಾನ ತಗೋಣ ಅನ್ನೋದಿಲ್ಲ ತಗೋ. ಕುಂದ್ರ ಕುಂದ್ರ ಸೀರೆ ತಗೊಳನ್ ಕುಂದ್ರಿ.
ಅಯ್ಯ ಅಕ್ಕಾರ, ನೂರು ರೂಪಾಯಿ ರೀ, ನೂರು ರೂಪಾಯಿ ಸಂಬಂಧ ಈ ಅಕ್ಕಾರ ಇಷ್ಟು ಸತ ಅಂದ್ರಿ. ನಾ ಇಲ್ಲೇ ಒಂದ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ಹಿಂಗೆ ಕೊಟ್ಟಿದ್ದಾರು ಕಲ್ಲು ಅಕ್ಕಾರ್ಗೆ, ಅದಕ್ಕೆ ಹಿಂಗೆ ಅನ್ನಕತ್ತಾರ ಇವ್ರು ಅಂತ ಅನ್ಕೋತೇನ್ರಿ. ಅಯ್ಯಯ್ಯ, ನೂರು ರೂಪಾಯಿ.
ಹ್ಞೂ ನಾನು ಅದ್ನ ಅಂತೀನಿ, ನೂರು ರೂಪಾಯಿ ಸಂಬಂಧ ಈ ಜಯಕ್ಕೆ ಇಷ್ಟು ಬಿಲ್ಡಪ್ ತಗೊಳಕತ್ತಾಳ. ನಾ ಎಲ್ಲೇ ಒಂದ್ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಟಿದ್ದಾಳು, ಹೊಳೆ ಕೊಟ್ಟಿಲ್ಲ ಕಲ್ಲವಂತಾನಿ. ನೂರು ರೂಪಾಯಿಗೆ ಇಷ್ಟತ ಅನ್ಲಿಕ್ಕಿ.
ಇಲ್ಲಿ ಎಲ್ಲಿ ಅದಿ ನೀನು?
ಯವ್ವ ಇಲ್ಲೇ ಬಂದಲ್ಲ ನನ್ನ ಗಂಡ.
ಹೊಟ್ಟೆ ಸತ್ ಸಾಯಾಕತನಲ್ಲಿ ರೊಟ್ಟಿ ಗಂಟ ತಗೊಂಡು ಹೊಲಕ್ಕೆ ಬಾರ್ಲಿ ಅಂತ ಹೇಳಿನಿ, ಇಲ್ಲಿ ಕುಂತ ಏನ್ ಮಾಡಕತ್ತಿ ನೀನ?
ಆ, ಆ, ಅದು ಸೀರೆ ಹ್ಮ್, ಸೀರೆ ನೋಡಾಕತ್ತಿದ್ನಿ.
ಲೇ ಲೇ ಲೇ, ನಿನಗೆ ಒಂದಿಟ್ರ ನಾಚಿಕಿ ಮಾನ ಮರ್ಯಾದೆ ಏಟ್ ರೋಟ್ ಐತೆ ಅಲ್ಲಿ? ಆ ಗಳೆ ಹೊಡ್ಯಾಕ ಹೋಗೇನಿ ಹೊಲಕ್ಕೆ, ಒಂದು ಮುಂಜಾನೆ ಆರು ಗಂಟೆಗೆ ಹೋಗೇನಿ, ಹನ್ನೆರಡು ಗಂಟೆ ಆತೀಗ. ಹೊಟ್ಟೆ ಸದ ಸಾಯಾಕತ್ತನಲ್ಲಿ ಹೊಲದಾಗ. ನನ್ನ ಗಂಡ ಹೊಲಕ್ಕೆ ಹೋಗ್ಯಾನು, ರೊಟ್ಟಿ ಗಂಟೆ ತಗೊಂಡು ಹೊಲಕ್ಕೆ ಹೋಗ್ಬೇಕನ್ನೋದು ಏಟ್ರ ಖಬರ್ ನಿನಗ? ಸೀರೆ ನೋಡಾಕ್ ಕುಂತಾಳಂತಿಲ್ಲಿ. ಅಲ್ಲಿ ಹೊಲದಾಗ ದಾರಿ ನೋಡಕತ್ತ ನಾನು ರೊಟ್ಟಿ ತಿನ್ಬೇಕಂತ ಹೇಳಿ. ಆ ಈಗ ಬರ್ತಾಳ, ಇನ್ನೊಂದ್ ಇನ್ನೊಂದಿಟ್ಟು ನಿಂತು ಬರ್ತಾಳ, ಈಗ ಬರ್ತಾಳ, ಇನ್ನೊಂದಿಟ್ಟು ನಿಂತು ಬರ್ತಾಳ ಅಂತೇಳಿ ದಾರಿ ನೋಡ್ಕೊಂತ ಕುಂತಾನಲ್ಲಿ ಈಗ ಇಲ್ಲಿ ಸೀರೆ ನೋಡ್ಕೊಂತ ಕುಂತಾಳ. ಏನ್ ಹೇಳಿದ್ ನಿನಗ? ಹೊಲಕ್ಕೆ ಬಾರ್ಲಿ ರೊಟ್ಟಿ ಗಂಟೆ ತಗೊಂಡ್ ಅಂದಿದ್ನಿಲ್ಲ, ಇಲ್ಲೇನ್ ಮಾಡಾಕ್ ಕುಂತಿಲ್ಲ ನೀನು?
ಹ್ಮ್ ಹೇಳಿದ್ರಿ, ಬರಾಕತ್ತಿದ್ನಿ. ಇಲ್ಲೇ ಐತಿ ರೊಟ್ಟಿ ಗಂಟ. ಇಲ್ಲಿ ಸೀರೆ ಬಂದಿದ್ದು ನನ್ನ ಕಡೆ ಸೀರೆ ಇದ್ದಿದ್ದಿಲ್ಲ, ಅದಕ್ಕೆ ಸೀರೆ ತಗೊಂಡ್ ಹೋದ್ರ ತಡಿ ಅಂತೇಳಿ ಕುಂತ್ನಿ. ಆ, ಅದು ಇಷ್ಟೊತ್ತಾತು. ಈಗ ಬಂದಿರಲ್ಲ, ಇಲ್ಲೇ ಐತಿ ರೊಟ್ಟಿ ಗಂಟೆ, ಇಲ್ಲೇ ತಿಂದ್ಬಿಡ್ ಬರ್ರಿ, ಹಚ್ಕೊಡ್ತಾನಿ.
ಜಾಡ್ಸ್ ಒದಿಲ್ಲ ನೀನು? ಆ ಇಲ್ಲೇ ಹಚ್ಕೊಡ್ತಾಳಂತ ರೊಟ್ಟಿ, ಇಲ್ಲೇ ತಿನ್ಬೇಕಂತ. ಲೇ ನಿನಗ ಏಟ್ ರೋಟ್ ಐತೆ ಅಲ್ಲಿ, ನಿನಗ ಒದ್ದ ಬಿಡ್ತಾನ ನಿನ್ನ ಮತ್ತೀಗ. ಬಾರ್ಲೆ ನೀ ಮನಿಗೆ ಬಾ, ನಿಂದ ಐತಿ ನಿನಗ. ನಿನಗ ನಿನಗೆ ಹಿಂಗದು ಹೇಳಿರ ತಿಳಿದು ನಿನಗ. ರೊಟ್ಟಿ ತಗೊಂಡ್ ಬಾ ಅಂತ ಹೇಳಿರ ಸೀರೆ ನೋಡಾಕ್ ಕುಂತಿ. ಐತಿ ಬಾ ನಿನಗ, ಮನಿಗೆ ಬಾ ನೀನ, ಐತಿ ನಿನಗ.
ಅಯ್ಯಯ್ಯ, ಬರೀ ಇದನ್ನ ಕೇಳೋದು ನೋಡಿ ಇವ್ರದ್ದು. ಅದ ಹೊಲ ಅದ ಮನಿ ಅದ ಇದು, ಬರೇ ಇದನ್ನ ಕೇಳೋದು. ಒಂದು ಸೀರೆ ಕೊಡ್ಸಂಗಿಲ್ಲ ಏನಿಲ್ಲ. ಇಲ್ಲಿ ಸೀರೆ ಬಂದವು ನೋಡಾಕ್ ಕುಂತ್ರೆ ಎಷ್ಟು ಮಾತಾಡ್ತಾರ. ಆತ್ ಹೋಗ್ರಿ ಬರ್ತಾನೆ, ಏನೈತೆ ಹ್ಮ್, ಜಗಳ ಅಂತೂ ಇದ್ದಿದ್ದ ದಿನ ಒಂದಕ್ಕೂ ಅದೇನು ಹೊಸದಲ್ಲ ಏನಿಲ್ಲ, ಅದ ಜಗಳ ಮಾಡೋದು ಮಾಡ್ತಾನೆ ಹೋಗ್ರಿ ಜಗಳ. ಹ್ಞೂ ಆತ್ ತೆಗಿಯಪ್ಪ, ಇನ್ನೊಂದೆರಡು ಸೀರೆ ತೆಗಿ, ಲಘು ಲಘು ತೋರಿಸ್ತೀನಿ. ಏನ್ ಬಿಡಯಪ್ಪ, ಒಂದ್ ನಾಲ್ಕು ಸೀರೆ ಕೊಟ್ಟಿ ಕೈಯಾಗ ಅವನ್ನ ನೋಡ್ರಂತ ಕುಂತಿ. ಇನ್ನೊಂದೆರಡು ತೆಗಿಪ, ಎಂತೆಂತವದವು ತೆಗಿ.
ಅಕ್ಕಾರ ಈಗ ಕೊಟ್ಟನಲ್ರಿ ಕೈಯಾಗ, ಎಷ್ಟು ಸೀರೆ ಕೊಟ್ಟನ್ರಿ ನಾನು? ಏಳೆಂಟು ಸೀರೆ ಕೊಟ್ಟನ್ರಿ. ಅದ ಥರ ಅದಾವ್ರಿ, ಇನ್ನು ಹೊಸಾವ್ ಯಾವ ಇಲ್ರಿ, ಅವನ್ನ ನೋಡ್ರಿ, ಯಾವ ಬೇಕು ನೋಡ್ರಿ, ಸೆಲೆಕ್ಟ್ ಮಾಡ್ಕೊರಿ. ಅಕ್ಕಾರ ನೀವು ಲಾಸ್ಟಿಗೆ ಕುಂತಿರಲ್ರಿ, ಆ ಕೆಂಪು ಸೀರೆ ತೊಗೊಂಡ್ರಲ್ರಿ, ರೇಟ್ ಮಾಡಿರಲ್ರಿ ಸಾವಿರ ರೂಪಾಯಿ, ತೊಗೊಂಬಿಡ್ರಿ ಅದನ್ನ, ಕೊಡ್ರಿ ರೊಕ್ಕನ.
ಅಯ್ಯ ಹೋಗಯ್ಯಪ್ಪ, ನನ್ನ ಗಂಡ ಮನಿಗೆ ಬಾ ಐತಿ ನಿನಗಂತ ಹೇಳಿ ಹೋದ. ಈಗ ಮನಿಗೆ ಹೋದ್ರ ಜಗಳ ಐತಿ ನಮ್ಮ ಮನ್ಯಾಗ. ನಾ ಅವನ ಕಡೆನ ರೊಕ್ಕ ಇಸ್ಕೊಂಡ್ ಬಂದು ಕೊಟ್ರ ಆತಂತ ಅನ್ಕೊಂಡಿದ್ನಿ, ಮತ್ತೆ ಇನ್ನೆಲ್ಲಿಂದ ರೊಕ್ಕ ಕೊಡ್ಬೇಕವ? ಸಾವಿರ ರೂಪಾಯಿ ಅಲ್ಲ ನೂರು ರೂಪಾಯಿನೂ ಕೊಡುದಿಲ್ಲ. ನನಗೆ ಬ್ಯಾಡ ಬಿಡಪ್ಪ ಇದು ಸೀರೆ. ತಗೋರ್ಪ ಬೇಡ, ಇನ್ನೊಂದ್ ಬಂದಾಗ ನೋಡ್ತಾನಂತ. ಈಗಂತೂ ಯಾ ಸೀರೆನಿಲ್ಲ ಏನಿಲ್ಲ, ಜಗಳ ಮಾಡ್ಬೇಕು ಈಗ ಮನಿಗೆ ಹೋಗಿ ತಗೊಂಡ್ಬಿಡೋದ ನಿನ್ ಸೀರಿನ.
ಇಲ್ಲಿ ಇಲ್ಲೇನ್ ಮಾಡಕತ್ತಿ ನೀನು?
ಆ ಹಪ್ಳ ಶಾಣ್ಗಿ ಒಣಗಸಕತ್ತಾನಿ ಕನಕ ಅಂತ ತಿಲ್ಲಿ ಮಗ ಸೀರೆ ನೋಡಕತ್ತಾನಿ. ಸೀರೆ ಮಾರಾಕ್ ಬಂದಾರ ಇಲ್ಲಿ, ಸೀರೆ ನೋಡ್ಕೊಂತ ಕುಂತಾನಿ. ಯಾಕ ಇಲ್ಲಿ ಯಾಕೆ ಬಂದಿರಿ, ಏನ್ ಬೇಕಾಗಿತ್ತು?
ಮೊನ್ನೆ ಐದ್ನೂರು ರೂಪಾಯಿ ಕೊಟ್ಟಿದ್ನಲ್ಲ, ಕೊಡಿಲ್ಲ ಅದನ್ನ, ಬೇಕಾಗೈತೆ ನನಗದ.
ಏನ ಕೊಡ್ಬೇಕಾ? ಎಲ್ಲಿಂದ ಕೊಡ್ಲಿ? ಹಾ ನೀವು ಕೊಟ್ಟಿದ್ದ ಹಂಗ ಮುಚ್ಚಿಡ್ಲೇನ ಅದನ್ನ? ನನ್ ಗಂಡ ಕೊಟ್ಟಾನು ಬಳಸಬಾರ್ದು, ಇದನ್ನ ಪೂಜೆ ಮಾಡ್ಬೇಕಂತೇಳಿ ಪೂಜೆ ಮಾಡ್ಲೇನ? ಅಯ್ಯಯ್ಯ ಮಾತಾಡ್ತಾರ, ಸಂತಿ ತಂದನ ಅದ್ರಲ್ಲೇ.
ಲೇ ಲೇ ಕೊಡು ಮುಂದೆ ಏನಂತ ಹೇಳಿ ಕೊಟ್ಟಿದ್ ನಾನು? ಹಾ ನನಗೆ ಹೊಳ್ಳಿ ಕೊಡ್ಬೇಕು ಅಂದಿದ್ನಿ. ಏ ಕೊಟ್ಟ ಕೊಡ್ತಾನಿ, ನೀವು ಕೇಳಿದಾಗ ಕೊಟ್ಟ ಬಿಡ್ತಾನಂತ ಇಸ್ಕೊಂಡಿದ್ದಿಲ್ಲ ನೀನು, ಈಗ ಕೇಳಿದ್ರೆ ಹಿಂಗ ಅನ್ನಕತ್ತಿ?
ಅಯ್ಯ ಇಸ್ಕೊಳ್ಳೋ ಮುಂದೆ ಏನಾರ ಹೇಳ್ತಾನಿ? ಹಾ ಮತ್ತೆ ಹಂಗೆ ಹೇಳಿಲ್ಲ ಅಂದ್ರೆ ಕೊಡ್ತಿದ್ರೇನ ನೀವು? ಹಂಗ ಅದ ಇಸ್ಕೊಳ್ಳೋ ಮುಂದೆ ಏನಾರ ಒಂದ್ ಸುಳ್ಳು ಹೇಳ್ಬೇಕಾಕತಿ. ಮತ್ತೆ ಹಂಗ ಕೇಳಿರ್ ಕೊಡ್ತೀರ ನೀವು? ನೂರು ರೂಪಾಯಿ ಕೊಡ್ರಿ ಅಂದ್ರೆ ಕುಟ್ಲೆ ಕೊಟ್ಟ ಬಿಡ್ತೀರನ? ಹಾ ಹಲ್ಕಿಸ್ಕೊಂಡ್ ಕೊಟ್ಟ ಬಿಡ್ತೀರಿ. ಹಂಗೇನಾರ ಸುಳ್ಳು ಹೇಳ್ದಾಗ ಕೊಡ್ತೀರಿ. ಹಾ ಸಂತಿ ಯಾರು ಮಾಡ್ಬೇಕು? ಸಂತಿ ತಂದನ ಅದ್ರಲ್ಲೇ ಇಲ್ಲ ನನ್ನಂತೆಕ.
ನನಗೆ ಬೇಕಾಗೈತಿ ಈಗದ, ಬೇಕೀಗ ನನಗೆ ರೊಕ್ಕ.
ಬೇಕಂದ್ರ ಎಲ್ಲಿಂದ ಕೊಡ್ಲೆ? ಸಂತಿ ತಂದನ ಅಂತ ಹೇಳಾಕತ್ತಿಲ್ಲ? ಹಾ, ಅಂಗಡಿಯಾಗಿಟ್ಟು ಬಂದ ನೋಡ್ರಿ, ಸಂತಿ ತಂದನಿ. ಅಲ್ಲಿ ಹೋಗಿ ನನ್ನ ಹೆಂಡತಿ ಐದ್ನೂರು ರೂಪಾಯಿ ಕೊಟ್ಟಿದ್ಲಂತ ಕೊಡನ ಅಂಗಡಿ ಅವಂಗ, ಕೊಟ್ರ ಇಸ್ಕೊಂಡು ಹೋಗು.
ಲೇ ಲೇ ನನಗೆ ನಕಲಿ ಮಾಡ್ತೀಯ ಲೇ? ಆ ಸಂತಿ ತಂದನಂತಿ, ಮತ್ತೆ ಅವ್ನ ಅಂಗಡಿ ಅವನಂತೆ ಹೋಗಿ ಐದ್ನೂರು ರೂಪಾಯಿ ಕೇಳಿ ಕೊಡ್ತಾನಲ್ಲೇ ನನಗವ.
ಮತ್ತ ಐದ್ನೂರು ರೂಪಾಯಿ ಕೊಟ್ಟು ಹೊಳ್ ಕೊಡಂತಿರಲ್ಲ, ಸಂತಿ ಯಾರು ಮಾಡ್ಬೇಕು? ನೀವ ತರ್ಬೇಕು. ಅಂತಾದ್ ಕುತ್ಕೊಂಡು ನಾನು ನನ್ನಂತಿಕಿ ನೋಟ್ ರೊಕ್ಕ ಅದೊಂದು ಐದ್ನೂರು ರೂಪಾಯಿ ಹಾಕಿ ಸಂತಿ ತಂದು ಹಾಕಿಟ್ಟನಲ್ಲಿ. ಆ ಮುಂಜಾನೆ ಏನಾರ ಮಾಡಿರ್ ನಾಷ್ಟ ಅದನ್ನ ಮಾಡ್ಬೇಕಿಲ್ಲೋ ಇದನ್ನ ಮಾಡ್ಬೇಕಿಲ್ಲೋ, ಉಪ್ಪಿಟ್ಟು ಮಾಡಿರ್ ತಿನ್ನುದಿಲ್ಲ, ಇಡ್ಲಿ ಮಾಡು, ಪಡ್ಡು ಮಾಡು, ಅದನ್ನ ಮಾಡು, ಇದನ್ನ ಮಾಡು ಅಂತಿ. ಅದಕ್ಕೆ ನೀ ಉಪ್ಪು ಖಾರ ಜೀರಿಗೆ ಸಾಸಿವೆ ಎಲ್ಲಿಂದ ಬರ್ತಾವು? ಆ ತಿನ್ನಾಕ್ ಬೇಕು, ಸಂತಿ ಬೇಡ. ಸಂತಿ ತಂದನದನ ರೊಕ್ಕನೂ ಇಲ್ಲ ಏನಿಲ್ಲ, ಸುಮ್ಮನೆ ಹೋಗ್ರಿ.
ಮತ್ತೆ ರೊಕ್ಕ ಇಲ್ಲೇ ಸೀರೆ ತಗೊಳಕ್ ನಿಂತಿ ಇಲ್ಲೇ? ಆ ಸುಳ್ಳು ಹೇಳ್ತಿ ರೊಕ್ಕ ಇಟ್ಕೊಂಡು ನನಗ.
ಅಯ್ಯಯ್ಯ, ಸೀರೆ ಯಾರು ತಗೊಳಕತ್ತಾರ? ನೋಡಾಕ್ ಕುಂತನ್ಯ ಹಂಗ ಹಂಗ ನೋಡುದಪ್ಪ, ಎಂತೆಂತ ಸೀರೆ ತಂದಾನು ಏನೇನು ಅಂತೇಳಿ. ನಾನು ನೋಡಿದ ಕೂಡಲೇ ನೀನು ತಗೊಳಬೇಕಾ ಅಕ್ಕ ನಿಂದಿರ್ತಾನ ಸೀರೆ ಮಾರವ? ಇಲ್ಲ, ನೋಡೋದು ಯಾರ್ಯಾರು ತಗೋತಾರ, ಏನೇನ ಎಂತೆಂತ ಹೊಸ ಸೀರೆ ಬಂದಾವು, ಎಂತೆಂತ ಡಿಸೈನ್ ಅದಾವು ಏನು ಅಂತೇಳಿ ನೋಡಿ ಕುಂತು ಎದ್ದು ಹೋದ್ರಾಗ ಏನೈತಿ? ತಗೊಳಕತ್ತಿಲ್ಲ ನಾನು, ಒಂದ್ ರೂಪಾಯಿ ಇಲ್ಲ ನನ್ನ ಕಡೆ, ನಾ ಏನ್ ಸೀರೆ ತಗೋದಿಲ್ಲ ಆತ.
ಅಂದ್ರ ಈ ಅಕ್ಕಾರ ಸೀರೆ ತಗೊಳಕ್ ಕುಂತಿಲ್ಲ, ಹಂಗ ನೋಡಾಕ್ ಕುಂತಾರ. ಆ ನೋಡಾಕ್ ಕುಂತ ರೇಟ್ ಮಾಡಾಕ್ ಕುಂತಾರ. ಆ ನಾ ಎರಡು ಸಾವಿರ ಹೇಳಿರ ಒಂದು ಸಾವಿರ ರೂಪಾಯಿ ಅಲ್ಲ ಐದ್ನೂರು ರೂಪಾಯಿ ಕೇಳ್ತಾರ ಅದನ್ನ. ತಮ್ಮಂತೆ ರೊಕ್ಕ ಇಲ್ಲುಲಿನ ಇಷ್ಟು ಚೌಕಾಸಿ ಮಾಡತಾರ ಇವ್ರು. ಇನ್ನು ತಗೋದಾಗಿದ್ರು ಎಷ್ಟು ರೂಪಾಯಿ ಕೇಳ್ತಿದ್ರು ಸೀರೆಗಳು?
ಈಗ ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ್ರೆ ನೀವು, ರೊಕ್ಕ ರೊಕ್ಕ ಅಂತೇಳಿ ನನ್ನ ಕಡೆ ಒಂದ್ ರೂಪಾಯಿ ಇಲ್ಲ, ಸುಮ್ಮನೆ ಹೋಗ್ರಿ ಇಲ್ಲಿಂದ. ಎಲ್ಲಾರ ಮುಂದೆ ಸುಳ್ಳು ಜಗಳ ಮಾಡ್ಕೊಂತ ಹಂಗಾತ್ ಹಿಂಗಾತ್ ಅಂತೇಳಿ ಬಂದ ಬಿಡ್ತಾರ ನೋಡು. ಮನ್ಯಾಗ ಅಟ್ಟ ಅಲ್ಲ, ಇಲ್ಲಿ ಓನ್ಯಾಗೂ ಬರ್ತಾರ ಜಗಳಕ್ಕೆ.
ನನಗದೆಲ್ಲ ಗೊತ್ತಿಲ್ಲ. ಈಗ ನನಗೆ ಒಂದು ನೂರು ರೂಪಾಯಿ ಕೊಡ್ಬೇಕು ನೀನು. ನನಗೇನು ಗೊತ್ತಿಲ್ಲ ಅಂತ ಮಾಡಿಯೇನ ನಿನ್ನ ನಾಟಕ? ಆ ನಾಟಕ ನಾಟಕ ರಾಣಿ ನೀನು. ಆ ರೊಕ್ಕ ಇಲ್ಲ ಸೀರೆ ತಗೊಳಕ್ ಕುಂದಿರ್ತೀಯನ ಇಲ್ಲಿ? ಈಗ ನೋಡ, ನಾ ಅತ್ತಾಗ ಹೋದ ಗುಟ್ಲೆ ಇತ್ತಾಗ ಒಂದು ಸೀರೆ ತಂದ ಬಿಡ್ತೀನಿ ನೀನು.
ಅಯ್ಯಯ್ಯ, ಎಷ್ಟು ಸತ ಹೇಳ್ಬೇಕ ನಿನಗ ನಾ ಸೀರೆ ತಗೊಳುದಿಲ್ಲ ಅಂತೇಳಿ? ನನ್ನ ಕಡೆ ರೊಕ್ಕ ಇಲ್ಲ.
ಸುಳ್ಳು ಹೇಳ್ಬೇಡ, ನನಗೆ ಗೊತ್ತೈತಿ ನೀ ಎಷ್ಟು ಸುಳ್ಳು ಹೇಳ್ತಿ ಅಂತೇಳಿ. ನಿನ್ ಕಡೆ ರೊಕ್ಕ ಇದ್ದಿದ್ದಕ್ಕ ಸೀರೆ ತಗೊಳಕ್ ಕುಂತಿ ಇಲ್ಲಿ. ನನಗೇನು ಗೊತ್ತಿಲ್ಲ ಅಂತ ಮಾಡಿ ನೂರು ರೂಪಾಯಿ ಕೊಡು, ತಗಿ ನೂರು ರೂಪಾಯಿ, ನೂರು ರೂಪಾಯಿ ಕೊಡು ಹೊಕ್ಕನ್ ನಾನು.
ಅಯ್ಯ, ಇದ್ರ ಮಕದಾಗ ನಮ್ಮ ಮದ್ದರಿ ಇದೇನ್ ಜೋಡಾತ ನನಗ? ಇಲ್ಲ ಅಂತ ಹೇಳಕತ್ತಾನಿ, ಮತ್ತೆ ರೊಕ್ಕ ಕೊಡು ರೊಕ್ಕ ಕೊಡು ಅಂತತಲ್ಲ. ಇಲ್ಲ ನನ್ನಂತೆಕ ನೂರು ರೂಪಾಯಿ ಇಲ್ಲ, ಒಂದ್ ರೂಪಾಯಿ ಇಲ್ಲ, ನಾ ಸೀರೆ ತಗೊಳುದಿಲ್ಲ. ಈ ಕೈಯಾಗ ಹಿಡ್ದನಲ್ಲ ಸೀರೆ, ಇದ್ರ ಮೇಲೆ ಅನಿಗೂ ನಾ ಸೀರೆ ತಗೋದಿಲ್ಲ. ಅಷ್ಟೇ ಯಾಕ ಈ ಸೀರೆ ಮಾರಾಕ್ ಬಂದಾನಲ್ಲ ಈ ಅಣ್ಣನ ಮೇಲೆ ಅನಿಗೂ ಹೇಳ್ತಾನೆ ನಾ ಸೀರೆ ತಗೋದಿಲ್ಲ.
ಅಯ್ಯ ಅಕ್ಕಾರ, ಅಲ್ರಿ ನಿಮ್ಮಿಬ್ಬರ ಜಗಳದಾಗ ನನ್ನ ಮೇಲೆ ಯಾಕೆ ಹಾನಿ ಮಾಡ್ತೀರಿ ನೀವು? ಆ ನನ್ನ ಮೇಲೆ ಹಾನಿ, ನನ್ನ ಸೀರೆ ಮೇಲೆ ಹಾನಿ ಯಾಕ್ರಿ ಅಕ್ಕಾರ? ನೀವ ಗಂಡ ಹೆಂಡ್ತಿ ಒಬ್ರ ಮೇಲೆ ಒಬ್ರು ಹಾನಿ ಮಾಡ್ಕೋರಿ, ನಮ್ಮನ್ನ ಯಾಕೆ ತಗೋತೀರಿ ನಡಕ? ನಾ ಏನ ನನಗೂ ಹೆಂಡತಿ ಮಕ್ಕಳು ಎಲ್ಲಾರು ಅದಾರ್ರಿ. ನಾ ಏನ ಹಂಗ ಸೀರೆ ಮಾರ್ಕೊಂಡು ಜೀವನ ಮಾಡಕತ್ತನಿ, ನೀವೊಬ್ರು ನಮ್ಮ ಮೇಲೆ ಯಾಕೆ ಹಾನಿ ಮಾಡ್ತೀರಿ? ತಗೊಂಬರಿ ಇಲ್ಲಿ ಸೀರೆ ತಗೊಂಬರಿ, ಅದನ್ನ ನೀವು ಹಾನಿ ಮಾಡ್ಕೋರಿ ಇಬ್ರು ಗಂಡ ಹೆಂಡತಿ.
ಏ ಆತ್ ಬಿಡಯಪ್ಪ, ಏನಾಗಿಲ್ಲ, ಹಾನಿ ಮಾಡಿದ್ರೆ ಏನು ಆಗೇ ಬಿಡ್ತತಾನೆ ಅದು, ಇರ್ಲಿ ಬಿಡು. ಏ ನಿನಗೆ ಹೇಳಕತ್ತಾನೆ ಅರ್ಥ ಆಗಕತ್ತಿಲ್ಲ? ಇಲ್ಲ ನಂತೆ ರೊಕ್ಕ ಹೋಗಿ ಸುಮ್ಮನೆ ಜಗಳ ಮಾಡ್ಬೇಡ ನನ್ ಕೊಡು.
ಕಲ್ಲವಕ್ಕರ್ಗೆ ನೂರು ರೂಪಾಯಿ ಕೊಟ್ಟ ನಂದಿದ್ನಲ್ಲ, ಹ್ಞೂ ಆ ಕಲ್ಲವಾಗ ನೂರು ರೂಪಾಯಿ ಕೊಟ್ಟ ನೀ ಎಲ್ಲೆಲ್ಲಿ ಕೊಡುವಳು? ನಾಲ್ಕು ದಿನ ಆತ್ ಇಸ್ಕೊಂಡು ಆ ಕೊಡ್ಬೇಕು ಅನ್ನೋದು ಖಬರ ಇಲ್ಲಕಿಗೆ. ಎರಡು ಸತ ಆತ ಮನೆಗೆ ಹೋಗೇ ಬರಾಕತ್ತ, ಇನ್ನೂ ಕೊಡುವಳು. ಯಾವಾಗ ಕೊಡ್ತಾಳ ಏನ ಏನು ಮುನ್ಗುಸ್ಕೊಂಡು ಹೊಕ್ಕಾಳ. ಅದಕ್ಕೆ ದಿನ ಹೊಕ್ಕನಕ್ಕೆ ಮನೆಗೆ ಎಡತಾಕಿ ಎಡತಾಕಿ ನಾನು ನೂರು ರೂಪಾಯಿ ಇಸ್ಕೋತಾನಂತ ಹೇಳಿ ಗೊಂದ್ಗುಡಾಕತ್ತಿದ್ದೆಲ್ಲ. ಕೊಟ್ರನವ್ರು ನೂರು ರೂಪಾಯಿ ಇಲ್ಲೇ ಕುಂತಾರ ನೋಡೋರ್ದ, ಕೊಡ್ಲಿಲ್ಲ ಅಂದ್ರೆ ಈಗ ಕೇಳು, ಈಗ ಕೊಡ್ತಾರನ ಕೇಳು. ಈಗ ಕೊಟ್ರಂದ್ರ ನಾ ತಗೊಂಡು ಹೊಕ್ಕನದನ್ನ, ನನಗೆ ಅರ್ಜೆಂಟ್ ಐತಿ, ಬೇಕಾ ಈಗ ನೂರು ರೂಪಾಯಿ.
ಇಟ್ನಲ್ಪ ಪಿಟ್ಟಿಂಗ್ ಯವ್ವ, ಇದ್ರ ಮಸಡ್ಯಾಗ ನಮ್ಮ ಮದ್ದರಿಲಿ ಇದನ್ನ ಇದನ್ನ ಉಂಟುಟ್ಲೆ ಹೋದ್ ಹೊತ್ಕೊಂಡು ಹೋಗ್ಲಿ ಇದನ್ನ. ಇದೇನ ಜೋಡಾತ ಯವ್ವ ನನಗ? ಹಾ, ಈಗ ಆಕಿ ಕಲ್ಲವ್ ಯಾರ ಮುಂದೆ ಅನಬೇಡ ಯವ್ವ, ಕೊಡ್ತಾನೆ ನೂರು ರೂಪಾಯಿ ಅಂದಿದ್ಲು. ಇದು ನೋಡಿದ ನಾ ಮನ್ಯಾಗ ಬೈಯುವುದನ್ನೆಲ್ಲ ಹೇಳ್ತ, ಇನ್ನೇನಾಕಿ ಕೊಡತಾಳ ಇಲ್ಲ.
ಏ ಏನೇನಾರ ಮಾತಾಡಕ್ ಹೋಗ್ಬೇಡ, ಕುಡ್ದು ಬಂದು. ನಾ ಯಾವಾಗ ಬೇದನ್ ಹಂಗ? ಹಾ, ಯಾವಾಗ ಬೇದನಿ? ನಾ ಏನು ಅಂದೇ ಇಲ್ಲಕಿ ಕಲ್ಲವುಗ. ಯಾವಾಗ ಅಂದಾನೆ ಏನ ಏನ ಮಾತಾಡ್ತತೆ? ಯಾರಿಗಾರ ಅಂದಿದ್ದನ್ನ ಕಲ್ಲೋಗಂದನ ಅಂತ ಹೇಳ್ತತ್ ನೋಡು. ಏನಿದೆ ಕೊಟ್ಟ ಸ್ವಾದ ಇಲ್ಲ ನೋಡು. ಅಲ್ಲ, ನಿನಗೆ ನಿನಗೆ ಒಂದಿಟ್ಟ ಸ್ವಾದ ಸೊನ್ನಿ. ಆ ಏನ್ ಮಾತಾಡಿ ನಾನು? ಮಾತಾಡಿದ್ದು ಮಾತಾಡ್ಲದ್ದು ಒಂದು ಹೇಳ್ತಿಯಲ್ಲ. ನಾ ಯಾವಾಗ ಅಂದ? ನೀನ ಏನು ಅಂದಿಲ್ಲಕ್ಕಿಗೆ. ಹೋಗು, ಸುಮ್ಮನೆ ಹೋಗು, ನನ್ನ ತಲೆ ಕೆಡಿಸ್ಬೇಡ. ಇಲ್ಲೇ ನಿಂತಿ ಮತ್ತೆ ಒಂದು ಕಲ್ಲು ತಗೊಂಡು ಒಗದ ಬಿಡ್ತಾನೆ ತಲೆಗೆ. ಹೊಕ್ಕೇ ಇಲ್ಲ.
ನನಗೆ ಕಲ್ಲು ತಗೊಂಡು ಹೋಗಿತ್ತೇನಂತ ಎಲೆ ತೆಲಿಗೆ? ಬಾರ್ಲಿ ನಿನ್ನ ಮನಿಗೆ ಐತಿ, ಬಾರ್ಲಿ ನಿನ್ನ ನಿನ್ನ ನೋಡೇ ಬಿಡ್ತಾನೆ ಬಾ ನಿನ್ನ.
ಹ್ಮ್ ಹ್ಮ್ ಹ್ಮ್. ಕಲವ, ನಾ ಏನ್ ಅಂದಿಲ್ವಾ? ಹಂಗೇನ್ ಅಂದಿಲ್ಲ. ಅವೇನ್ ಬಿಡೆಯವ ಕುಡುಕ. ಹ್ಮ್ ಕುಡುಕ್ ಬಂದು ಮಾತಾಡ್ತಾನ ಹಂಗ. ನಾ ಏನ್ ಅಂದಿಲ್ವಾ ನಿನಗ?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.